Guarantee news ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಮಾರುತಿ ಪಾವಗಡ. ಈ ಬಾರಿಯ ಬೆಳಗಾವಿಯ ಅಧಿವೇಶನ ಈಗಾಗಲೇ ಇನ್ನೇನು ಮುಕ್ತಾಯದ ಹಂತದಲ್ಲಿದೆ. ಕಳೆದ ಹತ್ತು ದಿನಗಳಿಂದಲೂ ಕೂಡ ಸುದೀರ್ಘವಾಗಿ ಉತ್ತರ ಕರ್ನಾಟಕದ ವಿಚಾರಗಳ ಬಗ್ಗೆ ಚರ್ಚೆ ಆಗ್ತದೆ. ಪ್ರತಿ ಅಧಿವೇಶನದಲ್ಲೂ ಕೂಡ ಸುದೀರ್ಘವಾಗಿ ಚರ್ಚೆಗಳಾಗ್ತವೆ, ಆದ್ರೆ ಅವು ಎಷ್ಟು ಮಟ್ಟಿಗೆ ಫಲಪ್ರದ ಆಗ್ತಿದ್ದಾವೆ. ಕಳೆದ ಹನ್ನೊಂದು ಹನ್ನೆರಡು ಅಧಿವೇಶನಗಳು ಉತ್ತರ ಕರ್ನಾಟಕದಲ್ಲಿ ಆಯ್ತು, ಬೆಳಗಾವಿಯಲ್ಲಿ ಆಯ್ತು. ಆದ್ರೆ ಅದರಿಂದ ಏನೂ ಪ್ರಯೋಜನ ಆಗ್ತಿಲ್ಲ, ಅದರಿಂದ ಏನು ಪ್ರಯೋಜನವೂ ಕೂಡ ಆಗಿಲ್ಲ. ಈ ಭಾಗದ ರೈತರಿಗೆ, ಈ ಭಾಗದ ಜನರಿಗೆ ಅದರಿಂದ ಎಲ್ಲಷ್ಟು ನೆರವು ಸಿಕ್ಕಿಲ್ಲ ಅನ್ನುವಂತ ಒಂದು ಮಾತುಗಳು ಕೆಲ ಕೇಳಿ ಬರ್ತಾ ಇವೆ. ಹಾಗಾದ್ರೆ ಇದು ನಿಜವಾ? ಇದ್ರ ಬಗ್ಗೆ ನಮ್ಮ ಜೊತೆ ಮಾತಾಡೋದಕ್ಕೆ ಕಾಂಗ್ರೆಸ್ನ ಹಿರಿಯ ನಾಯಕರಾದಂತಹ, ಹಿರಿಯ ಶಾಸಕರಾದಂತಹ br patil ಅವರಿದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. ಸರ್, ಹತ್ತು ದಿನಗಳ ಅಧಿವೇಶನ ಕಂಪ್ಲೀಟ್ ಆಗ್ತಾ ಇದೆ. ಒಟ್ಟಾರೆ ಈ ಎರಡು ವಾರಗಳ ಅಧಿವೇಶನವನ್ನು ನೋಡಿದಾಗ ಯಾವ್ದಾದ್ರು ಒಂದು ಪ್ರಶ್ನೆಗೆ ಉತ್ತರ ಕಂಡುಕೊಳ್ಳುವಂತ ಒಂದು ಪ್ರಯತ್ನ ಆಯ್ತಾ?
ಇದು ದೊಡ್ಡ ಇತಿಹಾಸ ಇದೆ. ಇದು ಒಂದ್ ದಿವಸದಲ್ಲಿ ಒಂದೊಂದು ಸಲ ಒಂದು ಅಧಿವೇಶನದಲ್ಲಿ ಆಗಲ್ಲ. ಇದು ಹತ್ತನೇದು ಹನ್ನೆರಡನೇ ಬಾರಿ ನಾವು ಸೇರ್ತಾ ಇದ್ದೀವಿ. ಉತ್ತರ ಕರ್ನಾಟಕದಲ್ಲಿ ಅನೇಕ ಸಮಸ್ಯೆಗಳಿದ್ದಾವೆ. ಒಂದು ಮಾತು ಕೇಳಿ ಬರ್ತದೆ, ಬೆಳಗಾವಿನಲ್ಲಿ ಅಧಿವೇಶನ ನಡೆಯುವಾಗ ಪ್ರತಿಭಟನೆಗಳು ಜಾಸ್ತಿ ಇರ್ತವೆ. ಯಾಕೆ ಪ್ರತಿಭಟನೆಗಳು ಜಾಸ್ತಿ ಇದ್ದಾವೆ? ಸಮಸ್ಯೆಗಳು ಜಾಸ್ತಿ ಇದ್ದಾವೆ. ಸಮಸ್ಯೆಗಳು ಜಾಸ್ತಿ ಇದ್ದ ಕಾರಣಕ್ಕಾಗಿ ಪ್ರತಿಭಟನೆ ಮಾಡೋಕ್ಕೆ ಜನ ಬರ್ತಾರೆ, ಅವರೇನು ಮೋಜ್ ಮಜಾ ಮಾಡಕ್ಕೆ ಬರಲ್ಲ. ಆದರೆ ಅದಕ್ಕೆ ಪರಿಹಾರ ಸಿಗ್ತಾ ಇಲ್ಲ. ಈಗ ಮೊನ್ನೆ ನಾನು ವಿಧಾನಸೌಧದಲ್ಲಿ ಮಾತಾಡಿದೆ, ನಮ್ಮ ಕಲ್ಯಾಣ ಕರ್ನಾಟಕದಲ್ಲಿ ಎರಡು ಲಕ್ಷ ಮಕ್ಕಳು ಎಸ್ ಎಸ್ ಎಲ್ ಸಿ ಪರೀಕ್ಷೆ ಬರೀತಾರೆ.
ಎಸ್,
ಅದರಲ್ಲಿ ಒಂದು ಲಕ್ಷ ಫೇಲ್ ಆಗ್ತಾರೆ. ಅದರಲ್ಲಿ ಪರ್ಸೆಂಟೇಜ್ ಆಫ್ ಮಾರ್ಕ್ಸ್ ತೊಗೊಳ್ಳೋರು ಮಂಗಳೂರು ಅಲ್ಲಿ ತೊಂಬತ್ತೊಂದು ಪರ್ಸೆಂಟ್ ಇದ್ರೆ ಉಡುಪಿಯಲ್ಲಿ ಅದು
ಉಡುಪಿ ಜಾಸ್ತಿನೇ ಇದೆ ಬಿಡಿ ಅಲ್ಲಿ.
ಜಾಸ್ತಿನೇ ಇದೆ. ಕಲಬುರಗಿ ನಲವತ್ತೆರಡು ಇದೆ, ಅಂದರೆ ಅರ್ಧಕ್ಕಿಂತ ಕಡಿಮೆ. ಇದು ಕಲಬುರಗಿ ಅಷ್ಟೇ ಅಲ್ಲ, ಕೊಪ್ಪಳ, ಯಾದಗಿರಿ, ರಾಯಚೂರು, ಬಳ್ಳಾರಿ, ಇದೆಲ್ಲ ವಿಜಯನಗರ ಎಲ್ಲ ಎಲ್ಲ ಕಡೆ ಈ ಸಮಸ್ಯೆ ಇದೆ. ಮೊದಲು ಯಾವುದೇ ಪ್ರದೇಶ, ಜನಾಂಗ, ಸಮಾಜ ಅಭಿವೃದ್ಧಿ ಆಗಬೇಕಾದ್ರೆ ಶಿಕ್ಷಣ ಬೇಕು. ಶಿಕ್ಷಣವೇ ನಮಗೆ ಮೂಲಭೂತವಾಗಿ ಸಿಕ್ಕಿಲ್ಲ.
ಯಾರು ಸರ್ ಅದಕ್ಕೆ ಕಾರಣ?
ರಾಜ ಚಾರಿತ್ರಿಕ ಕಾರಣ ಇದೆ. ಏಕೀಕರಣ ಆದಮೇಲೆ ನಾವು ಕರ್ನಾಟಕ ಬಂದು ಸೇರ್ಕೊಂಡವರು. ನಾನು ನಮ್ಮೂರಲ್ಲಿ ಕನ್ನಡ ಶಾಲೆ, ಸರ್ಕಾರಿ ಶಾಲೆ ಪ್ರಾರಂಭ ಆದಮೇಲೆ ಮೊದಲನೇ ವಿದ್ಯಾರ್ಥಿ ನಾನು, ಅಂದರೆ ಐವತ್ತಾರರಲ್ಲಿ. ಅಲ್ಲಿವರೆಗೆ ಕನ್ನಡ ಶಾಲೆಗಳು ಇರಲಿಲ್ಲ. ಅಲ್ಲಿಂದ ನಾವು ಇಲ್ಲಿವರೆಗೆ ಬಂದಿದ್ದೀವಿ.
ಆದರೆ ಎಷ್ಟು ಸರ್ಕಾರದ ಸವಲತ್ತುಗಳು ಸಿಗಬೇಕಾಗಿತ್ತು ಅಷ್ಟಿಲ್ಲ. ಇವತ್ತು ಹಳೆ ಮೈಸೂರಿನಲ್ಲಿ ಎಷ್ಟು ಹೈಸ್ಕೂಲ್ಗಳಿದ್ದಾವೆ, ಕಾಲೇಜುಗಳಿದ್ದಾವೆ, ನಮ್ಮ ಭಾಗದಲ್ಲಿಲ್ಲ. ಮಕ್ಕಳಿಗೆ ಓದಬೇಕಂದ್ರೆ ಅನುಕೂಲಗಳಿಲ್ಲ. ಆಸ್ಪತ್ರೆಗಳಲ್ಲಿ ಕೂಡ ಅನ್ಯಾಯ ಆಗಿದೆ ನಮಗೆ. ಇಲ್ಲಿ ಹಳೆ ಮೈಸೂರಿನಲ್ಲಿ ಬೇಕಾಬಿಟ್ಟಿ ನಿಯಮಕ್ಕಿಂತ ಜಾಸ್ತಿ ಆಸ್ಪತ್ರೆಗಳು ಮಾಡ್ಕೊಂಡಿದ್ದಾರೆ, ನಮ್ಮ ಕಡೆ ಆಸ್ಪತ್ರೆಗಳಿಲ್ಲ. ಅಸಮಾನತೆಯ ವ್ಯವಸ್ಥೆಯಲ್ಲಿ ಸಮಾನತೆಯ ಮಾತು ಹೇಳೋದು ಸರಿಯಲ್ಲ.
ಹಾಗಾದ್ರೆ ಉತ್ತರ ಕರ್ನಾಟಕಕ್ಕೆ ಈ ಅಸಮಾನತೆ ಮಾಡಿದಂಥವ್ರು, ಈ ಅಭಿವೃದ್ಧಿಯ ವೈಪರೀತ್ಯಗಳನ್ನ ಮಾಡಿದಂಥವ್ರು, ಈ ಅಭಿವೃದ್ಧಿಯ ವಿಚಾರದಲ್ಲಿ ಹಿಂದೇಟು ಹಾಕಿದಂಥವ್ರು ಯಾವ ಪಕ್ಷದವರಿದ್ದಾರೆ ಅಂತ?
ಇದರಲ್ಲಿ ಪಕ್ಷಾತೀತ ನಾನು ಹೇಳ್ತೀನಿ, ಎಲ್ಲ ಪಕ್ಷಗಳಲ್ಲಿ ಕೂಡ ತಪ್ಪಾಗಿದೆ, ಎಲ್ಲ ಸರ್ಕಾರಗಳಲ್ಲಿ ಕೂಡ ತಪ್ಪಾಗಿದೆ. ನಾವು ಜನಪ್ರತಿನಿಧಿಗಳು ಇದರ ಬಗ್ಗೆ ಧ್ವನಿ ಎತ್ತುವಂಥ ಕೆಲಸ ಕಳೆದ ಬೆಳಗಾವಿ ಅಧಿವೇಶನ ಪ್ರಾರಂಭ ಆದಮೇಲೆ ಇದು ನಡೀತಾ ಇದೆ. ಸಾಲದಿದು ಇನ್ನೂ ಗಟ್ಟಿಯಾಗಿ ಧ್ವನಿ ಎತ್ತಬೇಕು. ಮತ್ತು ನಾವು ಬರೀ ಮಾತನಾಡೋದ್ರಾಗಲ್ಲ, ಹೋರಾಟಕ್ಕೆ ಇಳಿಬೇಕಾಗ್ತದೆ. ನೋಡಿ, ಕಲಬುರಗಿಯಲ್ಲಿ ನಾವು ಧಾರವಾಡದಲ್ಲಿ ಹೈಕೋರ್ಟ್ ಪೀಠ ತಗೊಂಡೇವೆ, ಹೋರಾಟ ಮಾಡಿ ತಗೊಂಡೇವೆ. ಯು ಕೆ ಪಿ ಬಗ್ಗೆ ಸಾಕಷ್ಟು ಹೋರಾಟಗಳು ನಡೆದು ದುಡ್ಡು ಬಂತು, ಪ್ರಗತಿ ಆಯಿತು, ಇನ್ನೂ ಪ್ರಗತಿ ಆಗಬೇಕಾಗಿದೆ. ಶೇಕಡ ಎಪ್ಪತ್ತರಷ್ಟು ಕರ್ನಾಟಕದ ಭೌಗೋಳಿಕ ಭಾಗ ಕೃಷ್ಣ ಕಡಿಮೆಯಲ್ಲಿ ಬರ್ತದೆ. ಅದರ ಚರ್ಚೆ ಯಾವುದಾಗ್ತದೆ? ಕಾವೇರಿ ಬಗ್ಗೆ ಬರೀ ಮೂವತ್ತು ಪರ್ಸೆಂಟು. ನಮ್ಮ ಭಾಗದ ಬಗ್ಗೆ ಚರ್ಚೆನೂ ಆಗಲ್ಲ.
ಬೆಂಗಳೂರಲ್ಲಾದಾಗ
ಬೆಂಗಳೂರಲ್ಲಿ ಬೆಂಗಳೂರಲ್ಲಿ ಆದಾಗ ಬೆಂಗಳೂರಲ್ಲಿ ಆದಾಗ ಇದ್ದಾಗಲೂ ಮಾಡಬಾರ್ದು ಅಂತಿರಲ್ಲ, ಬೆಂಗಳೂರಿನಲ್ಲಿ ಕೂಡ ಚರ್ಚೆ ಮಾಡ್ಬೋದು.
ನೀವ್ ಯಾಕೆ ಒತ್ತಾಯ ಮಾಡಲ್ಲ? ಉತ್ತರ ಕರ್ನಾಟಕ ಭಾಗದ ಶಾಸಕರು ಆ ಬಗ್ಗೆ ಯಾಕೆ ಒತ್ತಾಯ ಮಾಡಲ್ಲ ಅಂತ?
ಈಗ ಉತ್ತರ ಕರ್ನಾಟಕದ ಶಾಸಕರಲ್ಲಿ ಕೂಡ ಒಂದು ಲೋಪ ಇದೆ. ಸದನಕ್ಕೆ ಜಾಸ್ತಿ ಬರಲ್ಲ, ಸದನದಲ್ಲಿ ಹಾಜರಿರಲ್ಲ, ಭಾಗಿಯಾಗಲ್ಲ ಅನ್ನುವಂಥ ಮಾತಿದೆ.
ಅದೇ ಸಮಸ್ಯೆ.
ನಾನು ಹೋಗ್ತೀನಿ. ಇನ್ನು ಮುಂದಿನ ದಿನಗಳಲ್ಲಿ ಜನ ಯಾರೋ ಇಂಥವ್ರನ್ನ ಇದ್ದಾರನ್ನ ಅವರಿಗೆ ಸರಿಯಾದಂಥ ಪಾಠ ಕಲಿಸ್ತಾರಂತ ನಮಗಿದೆ. ಜನಪ್ರತಿನಿಧಿಗಳ ಆಯ್ಕೆಯಾದವರು ಸದನಕ್ಕೆ ಬರಬೇಕು, ಅಲ್ಲಿ ಸಮಸ್ಯೆಗಳನ್ನ ಎತ್ತಬೇಕು, ಸಮಸ್ಯೆಗಳನ್ನ ಎತ್ತಿ ಪರಿಹಾರವನ್ನು ಕಂಡುಹಿಡಬೇಕು. ಪ್ರಜಾಪ್ರಭುತ್ವದಲ್ಲಿ ಹೇಗಿದೆ ಅಂದರೆ, ಯಾವನಿಗೆ ಶಕ್ತಿ ಇರ್ತದೆ ಅವನು ತಗೊಂಡು ಹೋಗ್ತಾನೆ, ಯಾವನಿಗೆ ಅಶಕ್ತನಾಗಿರ್ತಾನೆ ಅವನಿಗೆ ಸಿಗಲ್ಲ. ಹಾಗಾಗಿ ನಮ್ಮ ಭಾಗದಲ್ಲಿ ಅದೊಂದು ಕೊರತೆ ಇದೆ. ನೋಡಿ, ಹಳೆ ಮೈಸೂರಿನಲ್ಲಿ ತೆಂಗಿನ ವಿಷಯ ಬಂದಾಗ ಎಲ್ಲ ಪಕ್ಷಾತೀತವಾಗಿ ಎಲ್ಲ ಶಾಸಕರು ಒಂದಾಗ್ತಾರೆ, ಕಾಫಿ ವಿಷಯ ಬಂದಾಗ ಒಂದಾಗ್ತಾರೆ, ರೇಷ್ಮೆ ವಿಷಯ ಬಂದಾಗ ಒಂದಾಗ್ತಾರೆ. ನಮ್ಮ ಭಾಗದಲ್ಲಿ ಆ ಥರ ವಾತಾವರಣ ಇಲ್ಲ. ನಾವು ಒಂದಾಗುವಂಥ ಮನಸ್ಸುಗಳು ಇನ್ನೂ ಆಗಿಲ್ಲ, ಅದು ಆಗಬೇಕು ಮುಂದಿನ ದಿವಸದಲ್ಲಿ.
ಒಂದಾಗುವ ಮನಸ್ಸುಗಳಿಲ್ವೋ ಇಲ್ಲ ಇವರನ್ನ ಒಗ್ಗಟ್ಟಾಗಿ ತೆಗೆದುಕೊಂಡು ಹೋಗುವಂತಹ ನಾಯಕತ್ವದ ಕೊರತೆ ಉತ್ತರ ಕರ್ನಾಟಕ ಭಾಗದಲ್ಲಿ ಇದೆಯಾ ಅಂತ?
ನಾಯಕತ್ವ ಸಾಕಷ್ಟು ಇದೆ ನಮ್ಮಲ್ಲಿ, ಆದರೆ ಕೊರತೆ ಇದೆ.
ಶಾಸಕರುಗಳಿದ್ದಾರೆ, ಆದರೆ ನಾಯಕರಿಲ್ಲ. ಶಾಸಕರಿಗೂ ನಾಯಕರಿಗೂ ಬಹಳ ವ್ಯತ್ಯಾಸ ಇದೆ. ನಾಯಕನಾದವನು ಅವನ ಧ್ವನಿಯಾಗಿ ಇಲ್ಲಿ ಕೆಲಸ ಮಾಡ್ತಾನೆ. ಶಾಸಕರಾದವರು ಸದನಕ್ಕೆ ಬರ್ತಾರೆ, ಹೋಗ್ತಾರೆ. ಇಲ್ಲಿ ನಮ್ಮಲ್ಲಿ ಇಂತಹ ಧ್ವನಿಗಳನ್ನು ಎತ್ತುವಂಥ ಸಂಖ್ಯೆ ಜಾಸ್ತಿ ಆಗಬೇಕು. ನನ್ನ
ನೀವು ಬೆಂಗಳೂರಲ್ಲಿ ಕಲಾಪ ನಡೆದ್ರು ನೋಡಿ, ಹಳೆ ಮೈಸೂರು ಭಾಗದವರೇ ಜಾಸ್ತಿ ಮಾತಾಡ್ತಾರೆ. ಪದೇ ಪದೇ ನೀವು ಮಾತಾಡ್ತೀರಿ, ನಾನು ನೀವು br patil ಅವ್ರ ಬಗ್ಗೆ ನಾನು ಮಾತಾಡ್ತಿಲ್ಲ, ಎಚ್ ಕೆ ಪಾಟೀಲ್ ಅವ್ರ ಬಗ್ಗೆ ನಾನು ಮಾತಾಡೋದಿಲ್ಲ, ಎಂ ಬಿ ಪಾಟೀಲ್ ಅವ್ರ ಬಗ್ಗೆ ಮಾತಾಡೋದಿಲ್ಲ. ಯಾರೋ ಒಂದಷ್ಟು ಜನ ಸತೀಶ್ ಜಾರಕಿಹೊಳಿ ಅವರು ಮತ್ತೆ ಲಕ್ಷ್ಮಣ್ ಸವದಿ ಅವರು, ನಾಲ್ಕೈದು ಜನ ಬೆರಳೆಣಿಕೆಯಷ್ಟು ಜನ ಶಾಸಕರು ಬಿಟ್ರೆ ಬೇರೆ ಯಾರು ಕೂಡ ಬಾಯಿ ತೆಗೆಯೋದೇ ಇಲ್ಲ. ಬೆಂಗಳೂರಲ್ಲಾಗಿರ್ಬೋದು, ಬೆಳಗಾವಿ ಅಲ್ಲ. ಬೆಳಗಾವಿಯಲ್ಲಿ ಈ ಬಾರಿನೂ ಕೂಡ ಅಧಿವೇಶನ ಆರಂಭ ಆದ ತಕ್ಷಣ ಉತ್ತರ ಕರ್ನಾಟಕದ ಬಗ್ಗೆ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡಿದ್ದು, ಮತ್ತೆ ಯಥಾ ಪ್ರಕಾರ ಆ ಹಳೆ ಮೈಸೂರು ಭಾಗದವರೇ ಶುರು ಮಾಡಿದ್ರು. ಅಂದ್ರೆ ಎಲ್ಲೋ ಒಂದ್ ಕಡೆ ಈ ಭಾಗದಲ್ಲಿರುವಂತಹ ಶಾಸಕರಿಗೆ ಈ ಭಾಗದಲ್ಲಿ ಸೆಷನ್ ಆದ್ರೂ ಕೂಡ ಈ ಈ ವಿಚಾರವನ್ನ
ನಮ್ಮ ಭಾಗದಲ್ಲಿ ಜನ ಮುಗ್ಧರು. ಯಾರನ್ನ ಆಯ್ಕೆ ಮಾಡಬೇಕು, ಯಾರು ನಮ್ಮ ಧ್ವನಿಯನ್ನು ಎತ್ತಾರೆ, ಅವ್ರ ಬಗ್ಗೆ ಬೆಂಬಲ ಕೊಡ್ಬೇಕು ಅನ್ನೋದ್ರ ಬಗ್ಗೆ ಆ ಒಂದು ಇದು ಅಮಾಯಕತನ ಇದೆ ಪಾಪ. ಹಾಗಾಗಿ ಆ ಮುಗ್ಧ ಜನ ಸರಿಯಾದ ಜನರನ್ನ ಆಯ್ಕೆ ಮಾಡಿ ಕಳಿಸುವಂಥ ಕೆಲಸ ಅವರು ಕೂಡ ಮಾಡಬೇಕಾಗ್ತದೆ.
ಸರ್, ನಾನು ನೇರವಾಗಿ ಪ್ರಶ್ನೆ ಬಂದ್ಬಿಡ್ತೀನಿ ಸರ್. ಉತ್ತರ ಕರ್ನಾಟಕಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಮಾಡೋದಷ್ಟಕ್ಕೆ ಬಹಳಷ್ಟು ಕೆಲಸಗಳಿದ್ವು. ಅದು ಮಹದಾಯಿ ವಿಚಾರ ಆಗಿರ್ಬೋದು, ಕಳಸಾ ಬಂಡೂರಿ ವಿಚಾರ ಆಗಿರ್ಬೋದು, ಕೃಷ್ಣ ವಿಚಾರದಲ್ಲಾಗಿರ್ಬೋದು. ಎರಡೆರಡು ಬಾರಿ ಅವಕಾಶ ಕೊಟ್ಟರು ಕೂಡ ಸಿದ್ದರಾಮಯ್ಯ ಅದನ್ನ ಸದ್ಬಳಕೆ ಮಾಡ್ಕೊಳ್ಳಿಲ್ಲ.
ಇಲ್ಲ, ಸಿದ್ದರಾಮಯ್ಯನವರು ತಪ್ಪಿಲ್ಲ. ಕೇಂದ್ರ ನಮ್ಗೆ ಸಹಾಯಕ್ಕೆ ಬರ್ತಾ ಇಲ್ಲ, ಕೇಂದ್ರ ಅಡ್ಡಿ ಮಾಡ್ತಾ ಇದೆ. ಸಿದ್ದರಾಮಯ್ಯನವರು ಸಾಕಷ್ಟು ಪ್ರಯತ್ನ ಮಾಡಿದ್ದಾರೆ, ಜನ ಹೋರಾಟ ಮಾಡಿದ್ದಾರೆ, ಆದರೆ ಕೇಂದ್ರ ನಮಗೆ ಸಹಾಯಕ ಸಹಕಾರಕ್ಕೆ ಬರ್ತಾ ಇಲ್ಲ.
ಅಲ್ಲ, ಕೇಂದ್ರ ಅಂದ್ರೆ ಯಾವ ರೀತಿ ಸಹಕಾರಕ್ಕೆ ಬರ್ತಿಲ್ಲ?
ಈಗ ಕಾನೂನು ವ್ಯಾಜ್ಯಗಳು ಕೂಡ ಇದ್ದಾವೆ, ಹಣಕಾಸಿನ ಸಮಸ್ಯೆಗಳಿದ್ದಾವೆ. ಈಗ ನಡೆಯುವಂಥ ಕಾಮಗಾರಿಗಳಿಗೆ ಹಣ ಕೊಡ್ತಾ ಇಲ್ಲ ಕೇಂದ್ರ. ನಮ್ಮಲ್ಲಿ ಸ್ವಲ್ಪ ಹಣ ತೊಂದರೆ ಇದೆ, ಇಲ್ಲ ಅಂತ ಹೇಳೋದಿಲ್ಲ. ಆದರೆ ಕೇಂದ್ರದಿಂದ ನಮಗೆ ಸಿಗಬೇಕಾದಂಥ ಅನುದಾನ ಸಿಗ್ತಾ ಇಲ್ಲ.
ಕೇಂದ್ರದಿಂದ ನಮಗೆ ಸಿಗ್ಬೇಕಾದಂತ ಅನುದಾನ ಸಿಗ್ತಿಲ್ಲ, ಸಹಕಾರ ಸಿಗ್ತಿಲ್ಲ ಅಂತ ಹೇಳಿದ್ರೆ ನಾವು ಕೇಂದ್ರದ ಜೊತೆ ಎಷ್ಟು ಚೆನ್ನಾಗಿರ್ತೀವಿ ಅನ್ನೋದು ಕೂಡ ಇಂಪಾರ್ಟೆಂಟ್ ಅಲ್ವಾ ಸರ್?
ನೋಡ್ರಿ, ಒಕ್ಕೂಟ ವ್ಯವಸ್ಥೆಯಲ್ಲಿ ರಾಜಕೀಯ ಪಕ್ಷಗಳು ಬೇರೆ ಬೇರೆ ಆಗಿದ್ರು ಕೂಡ ನಾವು ವಿಷಯಗಳನ್ನು ಪ್ರಸ್ತಾಪ ಮಾಡಿದ್ದು ಅದನ್ನು ಪರಿಗಣಿಸಿ ನ್ಯಾಯ ಕೊಡಬೇಕು, ಪ್ರತಿ ರಾಜ್ಯಕ್ಕೆ ಕೊಡಬೇಕು. ಆವಾಗ ಒಕ್ಕೂಟ ವ್ಯವಸ್ಥೆ ಗಟ್ಟಿಯಾಗ್ತದೆ. ಇವತ್ತು ಒಕ್ಕೂಟ ವ್ಯವಸ್ಥೆ ಮೇಲೆ ದೊಡ್ಡ ಪ್ರಹಾರ ನಡೆದಿದೆ. ನಮಗೆ ಬೇಕಾದಂಥ ರಾಜ್ಯಗಳಿಗೆ ಹಣ ಕೊಡೋದು, ಬೇಡದಂಥ ರಾಜ್ಯಗಳಿಗೆ ಹಣ ಕೊಡೋದಿಲ್ಲ. ಇದು ಪಕ್ಷಪಾತದ ಧೋರಣೆ ಕೇಂದ್ರ ಸರ್ಕಾರ ಮಾಡ್ತಿರೋದ್ರಿಂದ ನಮ್ಮ ರಾಜ್ಯಗಳಿಗೆ ಅನ್ಯಾಯ ಆಗ್ತಾ ಇದೆ.
ಸರ್, ಮುಖ್ಯಮಂತ್ರಿ ಯಾಕಂದ್ರೆ ಬೇರೆ ಯಾವ ಮುಖ್ಯಮಂತ್ರಿ ಅವ್ರಿಗೂ ಕೂಡ ಎರಡೆರಡು ಬಾರಿ ಅವಕಾಶ, ಅದು ಐದೈದು ವರ್ಷ ಕಂಪ್ಲೀಟ್ ಮಾಡುವಂತ ಅವಕಾಶ ಸಿಗ್ಲಿಲ್ಲ. ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟು ಐದು ವರ್ಷಗಳ ಕಾಲ ಸಿದ್ದರಾಮಯ್ಯ ಅವ್ರಿಗೆ ಅವಕಾಶ. ಈಗ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಎರಡೂವರೆ ವರ್ಷ ಕಂಪ್ಲೀಟ್ ಮಾಡಿದ್ರು. ಒಟ್ಟಾರೆ ಏಳುವರೆ ವರ್ಷಗಳ ಕಾಲ ಸುದೀರ್ಘವಾದಂತಹ ಅವಕಾಶ ಸಿಕ್ತು. ಇಂಥ ಟೈಮಲ್ಲಿ ಉತ್ತರ ಕರ್ನಾಟಕದ ಭಾಗದ ಶಾಸಕರು ಒಟ್ಟಾಗಿ ಕೆಲಸ ಮಾಡಿದ್ರೆ ಈ ಭಾಗದ ನೀರಾವರಿ ಸಮಸ್ಯೆಗಳನ್ನ ಬಗೆಹರಿಸೋದು ಕಷ್ಟ ಆಗ್ತಿತ್ತಾ?
ನೀರಾವರಿ ಅಷ್ಟೇ ಅಲ್ಲ, ಶಿಕ್ಷಣ ಇದೆ, ಆರೋಗ್ಯ ಇದೆ, ಇನ್ನು ಬೇರೆ ಬೇರೆ ಸಮಸ್ಯೆಗಳಿದ್ದಾವೆ. ಈಗ ಮೊದಲು ನಾನು ಹೇಳಿದಾಗೆ ಶಿಕ್ಷಣದ ಬಗ್ಗೆ, ಈಗ ನಮ್ಮಲ್ಲಿ ಕಲಬುರಗಿ ವಿಶ್ವವಿದ್ಯಾಲಯದಲ್ಲಿ ತೊಂಬತ್ಮೂರಷ್ಟು ಹುದ್ದೆಗಳು ಖಾಲಿ ಇದ್ದಾವೆ, ಬೋಧ ಬೋಧಕರು. ಅಂಥ ಯೂನಿವರ್ಸಿಟಿಗಳು ಇಟ್ಟುಕೊಂಡು ನಮ್ಮ ಮಕ್ಕಳು ಸ್ಪರ್ಧೆ ಮಾಡೋಕ್ಕೆ ಸಾಧ್ಯ ಇದೆ. ಮೊದಲು ಶಿಕ್ಷಣಕ್ಕೆ ಹೆಚ್ಚು ಅನುದಾನ ಕೊಡಬೇಕು, ಶಿಕ್ಷಣಕ್ಕೆ ಹೆಚ್ಚು ಒತ್ತು ಕೊಡಬೇಕು. ಅದು ಆಗ್ತಾ ಇಲ್ಲ. ಈಗ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ, ಈಗೀಗ ಸ್ವಲ್ಪ ಬದಲಾವಣೆ ಆಗ್ತಾ ಇದೆ.
ಸರ್, ಕಾವೇರಿ ವಿಚಾರದಲ್ಲಿ ಸರ್, ಮಂಡ್ಯ ಭಾಗದಲ್ಲಾಗಿರ್ಬೋದು, ಮೈಸೂರು ಭಾಗದಲ್ಲಾಗಿರ್ಬೋದು, ರಾಮನಗರ ಭಾಗದಲ್ಲಾಗಿರ್ಬೋದು, ಆ ಯಾವ ಕಾವೇರಿ ಜಲನಯನ ಪ್ರದೇಶದಲ್ಲಿ ಏನಾದ್ರು ಸಮಸ್ಯೆ ಆಯ್ತು ಅಂತ ಹೇಳಿದ್ರೆ ರಾಜಕೀಯವನ್ನ ಬದಿಗೊತ್ತಿ ಪಕ್ಷಾತೀತವಾಗಿ ಶಾಸಕರು ಒಂದಾಗ್ತಾರೆ, ಸಂಸದರು ಒಂದಾಗಿ ಧ್ವನಿ ಮಾಡ್ತಾರೆ. ಆದ್ರೆ ಕಳಸಾ ಬಂಡೂರಿ ವಿಚಾರದಲ್ಲಾಗಿರ್ಬೋದು, ಕೃಷ್ಣ ವಿಚಾರದಲ್ಲಾಗಿರ್ಬೋದು, ಪಕ್ಷಾತೀತವಾಗಿ ರಾಜಕೀಯವನ್ನ ಬದಿಗೊತ್ತಿ ಯಾವತ್ತಾದ್ರೂ ಒಂದು ದಿನ ಈ ಭಾಗದ ಶಾಸಕರು, ಈ ಭಾಗದ ಸಂಸದರು,
ನೋಡಿ, ಲೋಕಸಭೆಗೆ ಅತ್ಯಂತ ಹೆಚ್ಚು ಆಯ್ಕೆಯಾದಂಥವ್ರು ಬಿ ಜೆ ಪಿಯವರು. ಬಿ ಜೆ ಪಿಯವರು ಇದಕ್ಕೆ ಲೋಕಸಭಾ ಸದಸ್ಯರು ಇದಕ್ಕೆ ಗಟ್ಟಿಯಾಗಿ ಎತ್ತಬೇಕು. ಅವರು ಪಕ್ಷಪಾತ ಮಾಡ್ತಾರೆ, ಕೇಂದ್ರದ ವಿರುದ್ಧ ಮಾತಾಡಲ್ಲ, ಹಕ್ಕಿನ ಬಗ್ಗೆ ಮಾತಾಡಲ್ಲ. ಆದರೆ ನಾವು ಇಲ್ಲಿ ಕರ್ನಾಟಕ ಜನ ಕಡಿಮೆ ಇರೋದ್ರಿಂದ ನಮ್ಮ ಧ್ವನಿ ಯಾರೂ ಕೇಳೋದಿಲ್ಲ. ಕಳೆದ ಹನ್ನೊಂದು ವರ್ಷದಿಂದ ಕೇಂದ್ರದಲ್ಲಿ ಬಿ ಜೆ ಪಿ ಸರ್ಕಾರ ಇದೆ, ಹಾಗಾಗಿ ನಮ್ಮ ಬಗ್ಗೆ ಅವರು ಕಾಳಜಿ ವಹಿಸ್ತಾ ಇಲ್ಲ.
ಸರ್, ಪ್ರಧಾನಿ ನರೇಂದ್ರ ಮೋದಿ ಅವರ ಕಿಚನ್ ಕ್ಯಾಬಿನೆಟ್, ಅವರೇನು ಕಿಚನ್ಗೆ ಯಾರನ್ನೂ ಕರ್ಕೊಳ್ಳಲ್ಲ. ಪ್ರಧಾನಿ ಮೋದಿ ಅವರ ಪ್ರಧಾನಿ ನರೇಂದ್ರ ಮೋದಿ ಅವರ ಸುತ್ತಲೂ ಇರುವಂತಹ ಟೀಮ್ ಅಲ್ಲಿ ಪ್ರಹ್ಲಾದ್ ಜೋಶಿ ಅವರು ಇದ್ದಾರೆ, ಪ್ರಮುಖ ಸಚಿವರು. ಅದೇ ರೀತಿ ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರಿಗೆ ಎಲ್ಲರೂ ಕೂಡ ಮುಖ ಪರಿಚಯ ಗೊತ್ತು, ಅಮಿತ್ ಶಾ ಸೇರಿದಂತೆ ನಡ್ಡಾ ಸೇರಿದಂತೆ ಎಲ್ಲರೂ ಗೊತ್ತು.
ನಮ್ಮ ನೋವು ಕೂಡ ಅದೇ. ಕರ್ನಾಟಕದಿಂದ ಮೂರು ಜನ ಮಂತ್ರಿಗಳಿದ್ದಾರೆ. ಒಬ್ಬರು ಪ್ರಹ್ಲಾದ್ ಜೋಶಿ ಅವರು, ಶೋಭಾ ಕರಂದ್ಲಾಜೆ ಅವರು, ಸೋಮಣ್ಣವರು, ಬಸವರಾಜ ಬೊಮ್ಮಾಯಿ ಅವರು ಮಾಜಿ ಮುಖ್ಯಮಂತ್ರಿ, ಆಮೇಲೆ ನಮ್ಮ ಜಗದೀಶ್ ಶೆಟ್ಟರು ಮಾಜಿ ಮುಖ್ಯಮಂತ್ರಿ. ಇವರೆಲ್ಲ ಹೋಗಿ ಒತ್ತಾಯ ಮಾಡಿದ್ರೆ ನಮಗೆ ಅನುಕೂಲ ಆಗ್ತದೆ, ಆದರೆ ಅವ್ರು ಮಾಡಲ್ಲ.
ಸರ್, ಮೊನ್ನೆ ವಿಧಾನಸಭೆಯಲ್ಲಿ ಚರ್ಚೆ ಮಾಡುವಂತ ಒಂದು ಸಂದರ್ಭದಲ್ಲಿ ರಾಜು ಕಾಗೆ ಅವರು ಬಹಳಷ್ಟು ಸ್ಪಷ್ಟವಾಗಿ ಹೇಳಿದ್ರು ಸರ್, ನಮಗೆ ಬಹಳಷ್ಟು ಅನುದಾನದ ವಿಚಾರದಲ್ಲಿ ತಾರತಮ್ಯಗಳಾಗ್ತಾ ಇದಾವೆ, ಅಭಿವೃದ್ಧಿ ವಿಚಾರದಲ್ಲಿ ತಾರತಮ್ಯಗಳಾಗ್ತಾ ಇದಾವೆ. ಇದೇ ರೀತಿ ತಾರತಮ್ಯ ಮುಂದುವರೆದಿದ್ದೆ ಆದ್ರೆ ನಾವು ಪ್ರತ್ಯೇಕ ಉತ್ತರ ಕರ್ನಾಟಕವನ್ನ ಕೇಳಬೇಕಾಗುತ್ತೆ ಅಂತ.
ನಾನು ಅವತ್ತು ಸದನದಲ್ಲಿ ಇದ್ದೆ, ಅವರ ಮಾತಿನಲ್ಲಿ ನೋವಿದೆ, ಅದರ ಅರ್ಥ ಆತ ಸಿಡಿದು ಹೊರಗಡೆ ಹೋಗ್ಬೇಕನ್ನುವಂಥ ಮನಸ್ಸಿಲ್ಲ, ನೋವಿನಿಂದ ಮಾತಾಡಿದ್ದಾರೆ. ಈ ಥರ ಪ್ರತ್ಯೇಕ ರಾಜ್ಯದ ಕೂಗುಗಳು ಸುಮಾರು ವರ್ಷಗಳಿಂದ ಕೇಳಿ ಬರ್ತಾ ಇದ್ದಾವೆ. ಅದು ನಾನು ಹೇಳ್ತೀನಿ, ಭಾಷಾವಾರು ಪ್ರಾಂತ ರಚನೆ ಆದಮೇಲೆ ನಾವೊಂದು ಕನ್ನಡ ಮಾತೃಭಾಷೆಯಾಗಿ ನಾವೆಲ್ಲ ಒಗ್ಗಟ್ಟಾಗಿ ಒಂದು ಕಡೆ ಉಳಿದಿದ್ದೀವಿ. ನಾವು ಇಲ್ಲೇ ಇದ್ದು ಜಗಳಾಡೋಣ, ಇಲ್ಲೇ ಇದ್ದು ಹೋರಾಟ ಮಾಡೋಣ. ಆದರೆ ಪ್ರತ್ಯೇಕವಾಗಿ ನಾವು ಹೋದರೆ ನಾವು ಅಷ್ಟೊಂದು ಅನುಕೂಲ ಆಗಲ್ಲ. ಪ್ರತ್ಯೇಕತೆ ಯಾವತ್ತೂ ಕೂಡ ಒಳ್ಳೆಯದಲ್ಲ. ನಾಳೆ ಮತ್ತೆ ನಮ್ಮಲ್ಲೇ ಪ್ರತ್ಯೇಕತೆ ಶುರು ಆಗ್ಬೋದು.
ಉದಾಹರಣಾರ್ಥವಾಗಿ ಬೆಳಗಾವಿ ಚಿಕ್ಕೋಡಿಯಿಂದ ಹಿಡಿದು ಈ ನಿಪ್ಪಾಣಿಯಿಂದ ಹಿಡಿದು ಔರಾದವರೆಗೆ ಅವರು ಹೇಳ್ಬೋದು ನಮಗೆ ಅನ್ಯಾಯ ಆಗ್ತಾ ಇದೆ ಅಂತೇಳಿ. ಹೀಗಾಗಿ ಪ್ರತ್ಯೇಕತೆ ಇದರ ಪರಿಹಾರ ಅಲ್ಲ, ನಾವು ಒಗ್ಗಟ್ಟಾಗಿಯೇ ಇದ್ದು ನಾವು ಪರಿಹಾರವನ್ನು ಬಗೆಹರಿಸಬೇಕು.
ನಿಮ್ ಪ್ರಕಾರ ಹಂಗಾದ್ರೆ ರಾಜ್ಯ ಒಗ್ಗಟ್ಟಾಗಿ ಇರ್ಬೇಕು, ಸಮಸ್ಯೆಗಳು ಸಮಸ್ಯೆಗಳು ಬರ್ತವೆ, ಸಮಸ್ಯೆಗಳನ್ನ ಸಾಲ್ವ್ ಮಾಡುವಂತ ಕೆಲಸ ಆಗ್ಬೇಕು.
ಹೌದು,
ಈ ಹಿಂದೆ ಕತ್ತಿಯವರು ಇಂಥದ್ದೇ ಹೇಳಿಕೆಗಳನ್ನ ಪದೇ ಪದೇ ಕೊಡ್ತಾ ಇದ್ರು.
ಕತ್ತಿಯವರು ಅಷ್ಟೇ ಅಲ್ಲ, ಹಿಂದೆ ವೈಜನಾಥ್ ಪಾಟೀಲ್ ಎತ್ತಿದ್ರು ಪ್ರತ್ಯೇಕ ರಾಜ್ಯ ಹೇಳಿಕೆ, ನಾವೆಲ್ಲ ಬೆಂಬಲ ಕೊಟ್ಟಿಲ್ಲ, ನಾವು ಒಪ್ಪಿಗೆನೂ ಇಲ್ಲ. ಅವೆಲ್ಲ ನೋವಿನಿಂದ ಹೇಳಿದಂಥ ಮಾತುಗಳು. ಈಗ ಸರ್ಕಾರ ಇದೇ ತಾರತಮ್ಯ ಮಾಡಿದ್ರೆ ಪ್ರಜಾಪ್ರಭುತ್ವದಲ್ಲಿ ಜನ ಯಾವ ಥರ ಯೋಚನೆ ಮಾಡ್ತಾರೋ ನಾವು ಅದನ್ನು ನಿಯಂತ್ರಣ ಮಾಡೋಕ್ಕಾಗಲ್ಲ. ಈಗಲಾದರೂ ಎಚ್ಚೆತ್ತು. ಅದಕ್ಕೆ ನಾನು ಹೇಳ್ತೀನಿ, ಏನು ತ್ರೀ ಸೆವೆಂಟಿ ಒನ್ ನಮ್ಮಲ್ಲಿ ತಂದರು, ನಮ್ಮಲ್ಲಿ ದುಡ್ಡು ಬರ್ತಾ ಇದೆ, ಆದರೆ ಅನೇಕ ಕಾನೂನಿನ ತೊಡಕುಗಳಿದ್ದಾವೆ. ಅದಕ್ಕೆ ಪ್ರಾಧಿಕಾರ ರಚನೆ ಆಗಬೇಕು ಅಂತ ಹೇಳಿ ನಾವು ಬೇಡಿಕೆ ಇಟ್ಟಿದ್ದೀವಿ. ಪ್ರತಿಯೊಂದು ಸಮಸ್ಯೆಗೂ ನಾವು ಮಂತ್ರಿಗಳ ಹತ್ರ ಹೋಗಿ ಕ್ಯಾಬಿನೆಟ್ ಸಬ್ ಕಮಿಟಿ ಹೋಗಿ ಮಾತಾಡೋಕ್ಕಾಗಲ್ಲ. ಹಾಗೆ ಒಂದು ಪ್ರಾಧಿಕಾರ ರಚನೆ ಆಗಬೇಕಂತ ಮಾಡಿದ್ದೀವಿ. ಆ ಪ್ರಾಧಿಕಾರ ರಚನೆ ಆದರೆ ನಮ್ಮ ಸಮಯ. ಆಮೇಲೆ ಕಲ್ಯಾಣ ಕರ್ನಾಟಕಕ್ಕೆ ಪ್ರತ್ಯೇಕ ಸಚಿವಾಲಯ ಮಾಡ್ತೀನಿ ಅಂತ ಹೇಳಿದರು ಸಿ ಎಂ ಅವರು. ಇವತ್ತುವರೆಗೂ ಸಚಿವಾಲಯ ಏನೂ ಆಗಿಲ್ಲ. ಆಮೇಲೆ ನಮಗೆ ಬೀದರ್ಲಿಂದ ಬೆಂಗಳೂರುವರೆಗೆ ಬರೋಕ್ಕೆ ಒಂದು ನಾಲ್ಕು ಪಥದ ರಸ್ತೆಯಲ್ಲಿ ಇವತ್ತಿಗೂ ಈ ಈ ಥರ ಉತ್ತರ ಕನ್ನಡದ ಬಗ್ಗೆ ನಿರ್ಲಕ್ಷ್ಯ ಆಗಿದೆ ಅಂತ ಅವರು ಒಪ್ಕೋಬೇಕಾಗ್ತದೆ. ಘೋಷಣೆ ಮಾಡಿದ್ದಾರೆ, ಆದರೆ ಪ್ರಯೋಜನ ಆಗಲಿಲ್ಲ. ಘೋಷಣೆ ಮಾಡಿದ್ದಾರೆ, ಬಟ್
ಸರ್, ಈ ಕಲ್ಯಾಣ ಕರ್ನಾಟಕಕ್ಕೆ ವಿಶೇಷ ಯೋಜನೆ ತ್ರೀ ಸೆವೆಂಟಿ ಒನ್ ಜೆ ಘೋಷಣೆ ಆದ ಬಳಿಕ ಬಂದಂತಹ ಅನುದಾನದಲ್ಲಿ ಕಲ್ಯಾಣ ಕರ್ನಾಟಕವನ್ನ ದೊಡ್ಡ ಮಟ್ಟದಲ್ಲಿ ಅಭಿವೃದ್ಧಿ ಮಾಡಬೇಕಾಗಿತ್ತು. ಕರ್ನಾ ಕಲ್ಯಾಣ ಕರ್ನಾಟಕದ ರಸ್ತೆಗಳು ಬಂಗಾರದ ರಸ್ತೆಗಳಾಗಬೇಕಾಗಿತ್ತು.
ಅದಕ್ಕೆ ನಾನು ಒಂದು ಪರ್ಸ್ಪೆಕ್ಟಿವ್ ಪ್ಲ್ಯಾನ್ ಮಾಡಬೇಕು ಅಂತೇಳಿ ಸಲಹೆ ಕೊಟ್ಟಿದ್ದೀನಿ. ಮುಂದೆ ಬರ್ತಕ್ಕಂಥ ಹತ್ತು ಹದಿನೈದು ವರ್ಷಗಳಲ್ಲಿ ಯಾವ ಭಾಗದಲ್ಲಿ ಎದರ ಬಗ್ಗೆ ಗಮನ ಕೊಡಬೇಕು, ಶಿಕ್ಷಣ ಬಗ್ಗೆ, ನೀರಾವರಿ ಬಗ್ಗೆ, ಅರಣ್ಯದ ಬಗ್ಗೆ, ರಸ್ತೆಗಳ ಬಗ್ಗೆ, ಹೈನುಗಾರಿಕೆ ಬಗ್ಗೆ, ಆ ಇನ್ನೂ ಆಗಿಲ್ಲ, ಅದು ಮಾಡ್ತೀವಿ. ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಯಾವ್ಯಾವ ಕ್ಷೇತ್ರದಲ್ಲಿ ಏನೇನಾಗಬೇಕು, ಎಷ್ಟೆಷ್ಟು ಅನುದಾನ ಸಿಗಬೇಕು ಅನ್ನೋದನ್ನು ಈಗ ಪ್ಲ್ಯಾನ್ ಮಾಡ್ತೀವಿ. ಪ್ಲ್ಯಾನ್ ಮಾಡಿದ್ಮೇಲೆ ಸರಿ ಹೋಗ್ತದೆ.
ಸರ್, ಒಂದು ಮಂಡಳಿ ಮಾಡಿದಿರಾ, ಪ್ರತಿ ಬಾರಿನೂ ಕೂಡ ಮಂಡಳಿಯಲ್ಲಿ ಕೂತು ಚರ್ಚೆ ಮಾಡಬೇಕು, ಮಂಡಳಿ ಅಪ್ರೂವಲ್ ಮಾಡಬೇಕು, ಅದಕ್ಕೆ ಸಚಿವರ ಅನುಮೋದನೆ ಬೇಕು. ಒಬ್ಬ ಹಿರಿಯ ಶಾಸಕರಾಗಿ ನೀವು ಹೋಗಿ ಸಚಿವರ ಹತ್ರ ಬೇಡಬೇಕಾ? ಒಬ್ಬ ಸ ಮಂಡಳಿ ಅಧ್ಯಕ್ಷರ ಹತ್ರ ಹೋಗಿ ಬೇಡಬೇಕಾ?
ನೋಡಿ, ಇದು ಬಿ ಜೆ ಪಿ ಸರ್ಕಾರ ಬಂದ ಮೇಲೆ ಬದಲಾವಣೆ ಮಾಡಿದ್ರು. ಮೊದಲು ಕಾಂಗ್ರೆಸ್ ಸರ್ಕಾರ ಇದ್ದಾಗ ಕ್ಯಾಬಿನೆಟ್ ಮಂತ್ರಿನೇ ಅದರ ಅಧ್ಯಕ್ಷ ಆಗಿರಬೇಕು ಅಂತ ಇತ್ತು, ಅದು ಸರಿ ಇತ್ತು. ಯಾಕಂದರೆ ಕ್ಯಾಬಿನೆಟ್ನಲ್ಲಿ ಬರ್ತಕ್ಕಂಥ ಸಮಸ್ಯೆಗಳ ಬಗ್ಗೆ ಅವರು ಅದನ್ನು ಪ್ರಸ್ತಾಪ ಮಾಡಿ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳೋಕ್ಕೆ ಸಾಧ್ಯ ಇತ್ತು. ಇವತ್ತು ಹಿಂದಿನ ಸರ್ಕಾರ ಶಾಸಕರನ್ನ ಖುಷಿ ಪಡಿಸಬೇಕಂತೇಳಿ ಮಾಡಿದ್ರು, ಅದೇ ಪರಂಪರೆ ಮುಂದುವರ್ಕೊಂಡು ಬಂದರು. ಈಗ ನಮ್ಮಲ್ಲಿ ಕೂಡ ಶಾಸಕರಿದ್ದಾರೆ, ಅವರು ಕ್ಯಾಬಿನೆಟ್ ಹೋಗಂಗಿಲ್ಲ, ಸಚಿವರ ಹತ್ರ ಹೋಗಂಗಿಲ್ಲ.
ತಾವು ಅದನ್ನು ಪ್ರಶ್ನೆ ಮಾಡ್ಬೋದಲ್ಲ. ಈಗ ಸ ತಾವು ಮುಖ್ಯಮಂತ್ರಿಗಳಿಗೆ ಸಮೀಪ ಇರುವಂತವ್ರು, ಈಗ ಬಿಜೆಪಿ ಅವ್ರು ಮಾಡಿದಂತ ಸಂಪ್ರದಾಯವನ್ನ ನೀವ್ ಯಾಕೆ ಮುಂದುವರ್ಸ್ಕೊಂಡು ಹೋಗ್ತೀರಾ?
ಈಗ
ಜನರಿಗೆ ಹೆಂಗ್ ಅನುಕೂಲ ಆಗುತ್ತೆ?
ನನಗೆ ವೈಯಕ್ತಿಕವಾಗಿ ಕೇಳಿದ್ರೆ ಪ್ರತ್ಯೇಕವಾದಂಥ ಒಂದು ಮಂತ್ರಾಲಯ ಮತ್ತು ಅದಕ್ಕೆ ಮಂತ್ರಿ ಇದ್ದರೆ ಭಾಳ ಒಳ್ಳೆಯದು. ಈಗ ಯೋಜನಾ ಇಲಾಖೆ ಇದೆಲ್ಲ ಬರ್ತದೆ, ಯೋಜನೆ ಇಲಾಖೆ ಯೋಜನೆ ಮಂತ್ರಿ ಇದ್ದಾರೆ, ಆದರೆ ಸಾಲದು. ಪ್ರತ್ಯೇಕವಾಗಿ ಕಲ್ಯಾಣ ಕರ್ನಾಟಕಕ್ಕೆ ಒಬ್ಬ ಸಚಿವನನ್ನಾಗಿ ಮಾಡಿ ಒಂದು ಪ್ರತ್ಯೇಕವಾದಂಥ ಖಾತೆಯನ್ನು ಮಾಡಿದರೆ ನಮ್ಮ ಸಮಸ್ಯೆಗಳಿಗೆ ಪರಿಹಾರ ಸಿಗ್ತದೆ.
ತಾವು ಯೋಜನಾ ಆಯೋಗದ ಉಪಾಧ್ಯಕ್ಷರಾಗಿ ಆ ಕೆಲಸ ಮಾಡಿದಂಥವ್ರು, ಮಾಡ್ತಿರುವಂತವ್ರು, ಮುಖ್ಯಮಂತ್ರಿಗಳ ಆಪ್ತರು. ಇದ್ರ ಬಗ್ಗೆ ಸುದೀರ್ಘವಾಗಿ ಮುಖ್ಯಮಂತ್ರಿಗಳ ಜೊತೆ ಏನಾದ್ರು ಚರ್ಚೆ ಮಾಡಿದ್ರ ಅಂತ?
ಚರ್ಚೆ ಮಾಡಿದ್ದೀವಿ, ಜವಾಬ್ದಾರಿ ಕೊಟ್ಟಿದ್ದಾರೆ. ಈ ವರ್ಷ ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ಆದರೆ ಹಳಿ ತಪ್ಪಿ ಮೂವತ್ತೈದು ವರ್ಷ ಆಯಿತು. ರಾಜೀವ್ ಗಾಂಧಿಯವರು ಏನೋ ವಿಕೇಂದ್ರೀಕರಣ ವ್ಯವಸ್ಥೆ ತಂದರು, ತಂದ ಮೇಲೆ ಅದು ಅನುಷ್ಠಾನ ಆಗಲಿಲ್ಲ. ಇವತ್ತು ಕೂಡ ಜಿಲ್ಲೆಯಲ್ಲಿ ಪ್ಲ್ಯಾನಿಂಗ್ ಕಮಿಟಿಗಳಿಲ್ಲ. ಪ್ಲ್ಯಾನಿಂಗ್ ಕಮಿಟಿಗಳಿದ್ದರೂ ಕೂಡ ಫಂಕ್ಷನ್ ಮಾಡಿಲ್ಲ, ಸಭೆಗಳು ನಡೆದಿಲ್ಲ. ಹೀಗಾಗಿ ಅದನ್ನು ಟ್ರ್ಯಾಕ್ ಮೇಲೆ ತರೋಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ.
ಸರ್, ರಾಜ್ಯದಲ್ಲಿ ಈ ಬಾರಿ ಉತ್ತರ ಕರ್ನಾಟಕಕ್ಕೆ ದೊಡ್ಡ ಮಟ್ಟದ ಅನ್ಯಾಯ ಆಗಿರ್ಬೋದು, ಕಲ್ಯಾಣ ಕರ್ನಾಟಕದ ಅಭಿವೃದ್ಧಿ ಆಗದೆ ಇರುವಂತದ್ದು, ಇದರ ನೇರ ಪರಿಣಾಮ ರಾಜ್ಯ ಕಾಂಗ್ರೆಸ್ ಅಲ್ಲಿ ಆಗ್ತಿರುವಂತಹ ಚರ್ಚೆ ಅನ್ನುವಂಥದ್ದನ್ನ ವಿಧಾನಸಭೆಯಲ್ಲಿ ವಿಪಕ್ಷಗಳು, ನಾಯಕರುಗಳು ಸೇರಿದಂತೆ ಶಾಸಕರು ಸೇರಿದಂತೆ ಒಕ್ಕೊರಲಿಂದ ಆಕ್ಷೇಪವನ್ನು ವ್ಯಕ್ತಪಡಿಸಿದ್ರು. ನಿಮ್ಮಲ್ಲಿ ಒಗ್ಗಟ್ಟಿಲ್ಲ, ನಾಯಕತ್ವದ ಕಚ್ಚಾಟ, ಇದರ ಎಫೆಕ್ಟ್ ಆಗಿದೆಯಾ?
ಇದೆಲ್ಲ ನಮ್ಮಲ್ಲಿ ವಿಷಯ ಬಂದಾಗ ಒಗ್ಗಟ್ಟಾಗ್ತೀವಿ. ಮೊನ್ನೆ ಶರಣು ಸಲಗರ ವಿಷಯ ಎತ್ತಿದ್ರು, ನಾನು ಅವ್ರಿಗೆ ಬೆಂಬಲ ಮಾಡಿದೆ. ವಿಷಯ ಬಗ್ಗೆ ಯಾರಲ್ಲಿ ಭಿನ್ನಾಭಿಪ್ರಾಯ ಇಲ್ಲ,
ಸರ್ಕಾರದ ನಾಯಕತ್ವದಲ್ಲಿ ಇರುವಂತಹ ಗೊಂದಲದಿಂದ ಉತ್ತರ ಕರ್ನಾಟಕ ಅಭಿವೃದ್ಧಿನೂ ಆಗ್ತಿಲ್ಲ, ಕಲ್ಯಾಣ ಕರ್ನಾಟಕ ಅಭಿವೃದ್ಧಿನೂ ಆಗ್ತಿಲ್ಲ, ಇಡೀ ರಾಜ್ಯದ ಅಭಿವೃದ್ಧಿನೇ ಆಗ್ತಿಲ್ಲ ಅನ್ನುವಂತಹ ಒಂದು ಆಕ್ಷೇಪ ಮತ್ತೆ ಅಸಮಾಧಾನ ವಿಪಕ್ಷದವರು ಇರೋದು.
ಒಪ್ಪೋದಿಲ್ಲ. ಇದು ಆಂತರಿಕ ವಿಷಯಗಳು, ಅವ್ರ ರಾಜ್ಯದ ಮೇಲೆ ಏನು ಪರಿಣಾಮ ಇರಲ್ಲ. ಸರ್ಕಾರ ಚೆನ್ನಾಗಿ ನಡೀತಿದೆ, ಕೆಲಸ ಮಾಡ್ತಾ ಇದೆ, ಅನುಷ್ಠಾನ ಆಗ್ತಾ ಇದೆ, ಇನ್ನೂ ಆಗಬೇಕು.
ಸಿದ್ದರಾಮಯ್ಯ ಸರ್, ಸಿದ್ದರಾಮಯ್ಯ ಅವರ ಸಚಿವ ಸಂಪುಟದಲ್ಲಿ ಇಬ್ರು ಈಗ ಇರುವಂತಹ ಎಲ್ಲಾ ಸಚಿವರು ಕೂಡ ಆಕ್ಟಿವ್ ಆಗಿ ಕೆಲಸ ಮಾಡ್ತಾ ಇದಾರ, ಆಕ್ಟಿವ್ ಆಗಿ ಇಲಾಖೆಗಳನ್ನ ನಿಭಾಯಿಸ್ತಾ ಇದಾರ. ಎರಡೂವರೆ ವರ್ಷ ಕಂಪ್ಲೀಟ್ ಆಗಿದೆ ನಿಮ್ಮ ಸರ್ಕಾರಕ್ಕೆ ಈಗ.
ಈಗ ಇದ್ರ ಬಗ್ಗೆ ಕಮೆಂಟ್ ಮಾಡಲ್ಲ ನಾನು, ನಮ್ಮ ಸರ್ಕಾರ ಇದು. ಆದರೆ ಎಷ್ಟು ಕೆಲಸಗಳು ಮಾಡಬೇಕಾಗಿತ್ತು ಅಷ್ಟು ಮಾಡ್ತಾ ಮಾಡೋಕ್ಕಾಗ್ತಾ ಇಲ್ಲ.
ಎರಡೂವರೆ ಎರಡೂವರೆ ವರ್ಷ ಕಂಪ್ಲೀಟ್ ಆಗಿದೆ ಸರ್. ಒಂದ್ ಸರ್ಕಾರಕ್ಕೆ ಎರಡೂವರೆ ವರ್ಷ ಅಂದ್ರೆ ಬಹಳ ದೊಡ್ಡ.
ಇಲ್ಲ, ಒಳ್ಳೆ ಮೆಜಾರಿಟಿ ಮೆಜಾರಿಟಿ ಎಮ್ ಎಲ್ ಎಗಳು ಕೆಲಸ ಮನಸ್ಸು ಕೆಲಸ ಮಾಡ್ತಾ ಇದ್ದಾರೆ. ಕೆಲವರು ಆ ಪಾಪ ಅವರಿಗೆ ಆಗ್ತಾ ಇಲ್ಲೋ ಗೊತ್ತಿಲ್ಲೋ ಅಷ್ಟು ಪರಿಣಾಮಕಾರಿ ಕೆಲಸ ಮಾಡ್ತಾರೆ.
ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಧನ್ಯವಾದಗಳು ಸರ್. ಇದಾಗಿತ್ತು ಇವತ್ತಿನ ವಿಶೇಷ. ಮತ್ತೊಂದು ವಿಶೇಷ ಕಾರ್ಯಕ್ರಮದ ಜೊತೆ ನಿಮ್ಮ ಮುಂದೆ ಬರ್ತೀನಿ. ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.